ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೋದಿ ಮುನ್ಸೆ ಡರ್ತೆ ಹೇ ಹಾಗಂತ ನಿರಂತರವಾಗಿ ಹೇಳ್ತಾ ಇದ್ದಂಥ ಮನುಷ್ಯ Arvindkejriwal. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಮನುಷ್ಯ ವಾರಣಾಸಿಯಲ್ಲಿ ಚುನಾವಣೆ ನಿಂತಿರ್ತಾರೆ. ಎಲ್ಲ ಮಾಧ್ಯಮದವರು ಇನ್ನಿಲ್ಲದ ಹಾಗೆ ಪ್ರಚಾರ ಕೊಡ್ತಾ ಇರ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ. ಏನಂತ, Narendramodi ಎದುರುಗಡೆ ಇರುವಂಥ ಪ್ರತಿಸ್ಪರ್ಧಿ ಹೇಗಿದ್ದಾರೆ ಅಂದರೆ ಎಲ್ಲ ವಿಪಕ್ಷದವರು ಸೇರಿ ಈತನನ್ನು ಪ್ರಧಾನಮಂತ್ರಿ ಮಾಡಿದರೂ ಮಾಡಿಬಿಡಬಹುದು, Narendramodi ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ Narendramodi ಪ್ರಧಾನಿ ಆದರೆ ಕೋಮುವಾದ ಹೆಚ್ಚಾಗ್ಬಿಡುತ್ತೆ ಭಾರತ ದೇಶದಲ್ಲಿ, ಗೋಧ್ರಾ ಹತ್ಯಾಕಾಂಡ ಆಗ್ಬಿಡುತ್ತೆ. ಆ ರೀತಿಯಾದಂಥ ಒಂದು ನರೇಟಿವ್ ಸೃಷ್ಟಿ ಆಗ್ತಾ ಇರುತ್ತೆ. ಅದಾದ ಮೇಲೆ ಇಲ್ಲಿಯವರೆಗೂ Arvindkejriwal ಹೇಳ್ತಾ ಇರೋದು ಒಂದೇ ಮಾತು, Narendramodi ಮುಜ್ಸೆ ಡರ್ತೆ ಹೇ. ಈ ಮನುಷ್ಯ ಒಂದು ಅತೃಪ್ತ ಆತ್ಮ, ಈತನಿಗೆ ಪೂರ್ಣ ಪ್ರಮಾಣದ ರಾಜ್ಯ ಬೇಕು ಅನ್ನುವಂಥ ಒಂದು ಹಪಹಪಿ ಇತ್ತು. ದಿಲ್ಲಿಯಲ್ಲಿ ಪೊಲೀಸರು ನನ್ನ ಕೈಯಲ್ಲಿಲ್ಲ, ಎಷ್ಟೋ ಅಧಿಕಾರಗಳನ್ನೆಲ್ಲ ಕೇಂದ್ರ ತೆಗೆದುಕೊಂಡು ಬಿಡುತ್ತೆ, ನಾನು ಪೂರ್ಣಾವಧಿ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ ಅಲ್ಲ ಅನ್ನುವಂಥ ಒಂದು ಒಳಗಡೆ ಅತೃಪ್ತಿ ಈತನನ್ನು ಕಾಡ್ತಾ ಇತ್ತು. ಹೀಗಾಗಿ ಪಂಜಾಬ್ದಲ್ಲಿ ಚುನಾವಣೆ ನಿಂತರೆ ಎರಡು ಸಾವಿರದ ಹದಿನೇಳರಲ್ಲಿ ಒಬ್ಬ ನಾನ್ ಸಿಖ್ ಚುನಾವಣೆಗೆ ನಿಂತಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ, ಪಕ್ಷದಿಂದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅರವಿಂದ್ ಕೇಜ್ರಿವಾಲ್ಗೆ ಯಾವುದೇ ರೀತಿಯದಾದಂಥ ಬೆಂಬಲವೂ ಸಿಗೋದಿಲ್ಲ, ಸಹಾನುಭೂತಿಯೂ ಸಿಗೋದಿಲ್ಲ, ಏನೂ ಆಗೋದಿಲ್ಲ, ಸೋತ್ಬಿಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಗವಂತ್ ಸಿಂಗ್ ಮಾನ್ ಎದುರುಗಡೆ ಇಟ್ಕೊಂಡು ಚುನಾವಣೆ ನಿಲ್ತಾರೆ, ಆತ ಗೆಲ್ತಾನೆ, ಅಲ್ಲಿ ಅಧಿಕಾರ ಆಗತ್ತೆ. ಆದರೆ ಈತ ಅತೃಪ್ತ ಆತ್ಮ ಆಗಿ ಉಳ್ಕೊಂಡ್ಬಿಡ್ತಾರೆ. ಈ ಮಧ್ಯೆ ಚುನಾವಣೆ ಬರುತ್ತೆ, ಲೋಕಸಭಾ ಚುನಾವಣೆ. ಚುನಾವಣೆ ಬಂದ ಸಂದರ್ಭದಲ್ಲಿ ಈತ ಒಂಬತ್ತು ಸಲ ಸಮನ್ ಮಾಡಿದಾಗಲೂ ಬರಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬಂಧನ ಮಾಡ್ತಾರೆ. ಬಂಧನ ಮಾಡಿದ ಮೇಲೆ ಮೋದಿ ಮುಜ್ಸೆ ಡರ್ತೆ ಹೇ ಅಂತ ಹೇಳ್ಕೊಂಡೇ ಈತ ಮತ್ತೆ ಜೈಲಿನಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ಮೇಲೆ ಆದದ್ದೇನು ಅಂತ ತಮಗೆಲ್ಲ ಗೊತ್ತಿದೆ, ಮತ್ತೆ ಅದು ಚರ್ವಿತ ಚರ್ವಣ ಮಾಡುವುದು ಬೇಡ. ಇಪ್ಪತ್ತೆರಡು ಕಡೆ ಅಭ್ಯರ್ಥಿಗಳನ್ನು ಹಾಕಿರ್ತ ಇಪ್ಪತ್ತೆರಡು ಅಭ್ಯರ್ಥಿಗಳನ್ನು ಈತ ಚುನಾವಣೆಯಲ್ಲಿ ನಿಲ್ಲಿಸಿರ್ತಾನೆ. ಹರಿಯಾಣ, ಗುಜರಾತ್, ದಿಲ್ಲಿ, ಪಂಜಾಬ್ ಸೇರಿ. ಲಭಿಸಿದ್ದೆಷ್ಟು? ಲಭಿಸಿದ್ದು ಕೇವಲ ಕೇವಲ ನಾಲ್ಕೇ ನಾಲ್ಕು ಸ್ಥಾನಗಳು ಇಲ್ಲಿವರೆಗೂ. ದಿಲ್ಲಿಯಲ್ಲಿ ಪೂರಾ ಸಾಫ್ ಆಗಿಬಿಡುತ್ತೆ, ಒಬ್ಬನೇ ಒಬ್ಬ ಅಭ್ಯರ್ಥಿ ಗೆಲ್ಲೋದಿಲ್ಲ. ಗುಜರಾತಲ್ಲಿ ಖಾತೆ ತೆರೆಯೋದಿಲ್ಲ, ಹರಿಯಾಣದಲ್ಲಿ ಸಾಧ್ಯ ಆಗೋದಿಲ್ಲ. ಮತ್ತೆ ಯಾವ ವ್ಯಕ್ತಿ ನನ್ನನ್ನು ಜೈಲಿಗೆ ಕಳಿಸೋದು ಬೇಡ, ನೀವು ಓಟ್ ಹಾಕಿದರೆ ಸಾಕು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೋ ಆ ಮನುಷ್ಯ ಜೈಲಿಗೆ ಹೋಗಿ ಕೂತ್ಕೋತಾರೆ. ಸದ್ಯಕ್ಕೆ ಹೊರಗೆ ಬರುವ ಯಾವ ಸಾಧ್ಯತೆಯೂ ಇಲ್ಲ. ಅಲ್ಲಿಗೆ ಒಬ್ಬ ವ್ಯಕ್ತಿಯ ಹಗಲುಗನಸು ಹೇಗೆ ಭ್ರಮೆ ಅಂತ ಸಾಬೀತಾಯಿತು ಅಂತ ನೀವು ಕಣ್ಣಾರೆ ನೋಡಿದ ಹಾಗಾಯಿತು. ಇನ್ನು ಎರಡನೇ ವ್ಯಕ್ತಿಯ ಬಗ್ಗೆ ಹೇಳ್ತೀನಿ. ಎರಡನೇ ವ್ಯಕ್ತಿ Kchandrashekarrao ಅಂಥೇಳಿ. ಈ ಮನುಷ್ಯ ಎಂಥ ದುರಹಂಕಾರದಲ್ಲಿದ್ದ ತೆಲಂಗಾಣದಲ್ಲಿ ಅಂದರೆ, ಸ್ವತಃ ಈ ದೇಶದ ಪ್ರಧಾನಮಂತ್ರಿ ಆ ರಾಜ್ಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಶಿಷ್ಟಾಚಾರದ ಪ್ರಕಾರ ಪ್ರಧಾನಮಂತ್ರಿ ಬಂದ ಸಂದರ್ಭದಲ್ಲಿ ಆತನನ್ನು ಬರಮಾಡಿಕೊಳ್ಳಬೇಕು, ಸ್ವಾಗತಿಸಬೇಕು ವಿಮಾನ ನಿಲ್ದಾಣಕ್ಕೆ ಹೋಗಿ.
ಎರಡು ಸಲ ಈ ಮನುಷ್ಯ ಹೈದರಾಬಾದಲ್ಲೇ ಇರಲಿಲ್ಲ ಪ್ರಧಾನಿ ಬರುವ ಸಂದರ್ಭದಲ್ಲಿ. ಮೂರು ನಾಲ್ಕನೇ ಸಲ ಅವರು ಬಂದಾಗಲೂ ಈತ ಹೈದರಾಬಾದ್ನಲ್ಲಿದ್ದರು, ಅವರನ್ನು ಬರಮಾಡಿಕೊಳ್ಳಲಿಕ್ಕೆ ಹೋಗಲಿಲ್ಲ, ಸ್ವಾಗತಿಸಲಿಲ್ಲ, ಅವ್ರ ಜೊತೆ ವೇದಿಕೆಯನ್ನು ಹಂಚಿಕೊಳ್ಳಲಿಲ್ಲ. ಕೇವಲ ಇಷ್ಟು ಮಾತ್ರ ಅಲ್ಲ, ಈತ ಯಾವ ತೆಲಂಗಾಣ ಆಂದೋಲನದ ಮೂಲಕ ಬಂದು ರಾಜ್ಯವನ್ನು ಇಬ್ಬಾಗ ಮಾಡಿಸಿದ್ನು, ಮಾಡಿದ ಮೇಲೆ ತೆಲಂಗಾಣವನ್ನು ಪ್ರಾದೇಶಿಕ ಪಕ್ಷವನ್ನು ಟಿ ಆರ್ ಎಸ್ ಇದ್ದಂಥ ಟಿ ಆರ್ ಎಸ್ ಪಕ್ಷವನ್ನು ಪ್ರಾದೇಶಿಕ ಪಕ್ಷವಾಗಿದ್ದನ್ನು ಬಿ ಆರ್ ಎಸ್ ಅಂತ ಹೆಸರು ಬದಲಿ ಮಾಡ್ತಾರೆ. ಯಾಕೆ ಬಿ ಆರ್ ಎಸ್ ಮಾಡಿದರು? Narendramodi ಅವರಿಗೆ ಟಕ್ಕರ್ ಕೊಡಬೇಕಂತೆ. ಹಾಗಂತ ಈತ ಎಲ್ಲ ವಿಪಕ್ಷದವ್ರನ್ನ ಸೇರಿಸಿ ಎರಡು ಮೂರು ಸಲ ಸಭೆ ಕೂಡ ಮಾಡಿದ್ದಾಯ್ತು. ಸಭೆ ಮಾಡಿದ್ದಾಯ್ತು, ಇನ್ನೇನು ನಾನೇ Narendramodi ಎದುರುಗಡೆ ಪ್ರತಿಸ್ಪರ್ಧಿ ಅಂತ ಭಾವಿಸಿದ್ದಾಯ್ತು. ಅಷ್ಟೊತ್ತಿಗೆ ವಿಧಾನಸಭಾ ಚುನಾವಣೆ ಬರುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಹೇಳ ಹೆಸರಿಲ್ಲದ ಹಾಗೆ ಸಾಫಾಗಿ ಹೋಗ್ಬಿಡ್ತಾನೆ. ಕಾಂಗ್ರೆಸ್ ಅಲ್ಲಿ ಅಧಿಕಾರಕ್ಕೆ ಬರುತ್ತೆ. ನೋಡಿ, ಯಾವ ಮುಸಲ್ಮಾನ ತುಷ್ಟೀಕರಣದ ಮೂಲಕ ತೆಲಂಗಾಣದಲ್ಲಿ ರಾಜಕಾರಣ ಮಾಡಿ ಅಧಿಕಾರದ ಗದ್ದುಗೆಯನ್ನ ಈ Kchandrashekarrao ಹಿಡಿದಿದ್ರು, ಅದೇ ಮುಸಲ್ಮಾನದ ತುಷ್ಟೀಕರಣದ ಮೂಲಕ ಮುಳ್ಳಿನಿಂದಲೇ ಮುಳ್ಳನ್ನು ತೆಗಿತೀನಿ ಅಂತೇಳಿ ಕಾಂಗ್ರೆಸ್ಸು ಚುನಾವಣೆ ನಡೆಸ್ಕೊಂಡು ಚುನಾವಣೆಯ ಸಂದರ್ಭದಲ್ಲಿ ಅಂಥ ಬೇಡಿಕೆಗಳ ಆಮಿಷಗಳನ್ನು ಒಡ್ಡಿ ಇವತ್ತು ಅಲ್ಲಿ ಸರ್ಕಾರವನ್ನು ನಡೆಸ್ತಾ ಇರುವಂಥದ್ದು. ಅದಾದ್ಮೇಲೆ ಲೋಕಸಭಾ ಚುನಾವಣೆ ಬರುತ್ತೆ. ಮಗಳು ಜೈಲಿನಲ್ಲಿರ್ತಾಳೆ. ಕೆ ಚ ಮಗ ರಾಮರಾವ್ಗೆ, ಕೆ ಟಿ ರಾಮರಾವ್ಗೆ ಚುನಾವಣೆಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸಂಪೂರ್ಣವಾಗಿ ವಿಫಲ ಆಗ್ತಾರೆ. ಜೀರೋ ಸಾಧ್ಯ ಜೀರೋ ಸೀಟುಗಳು ಬರ್ತವೆ. ಇರುವಂಥ ಹದಿನೇಳು ಸ್ಥಾನಗಳಲ್ಲಿ ಎಂಟು ಭಾರತೀಯ ಜನತಾ ಪಕ್ಷಕ್ಕೆ ಬರುತ್ತೆ, ಎಂಟು ಕಾಂಗ್ರೆಸ್ಸಿಗೆ ಬರುತ್ತೆ, ಒಂದು ಅಸಾದುದ್ದೀನ್ ಓವೈಸಿಯ ಎ I M I ಎಮ್ಗೆ ಬರುತ್ತೆ. ಇವರ ಖಾತೆಯೇ ತೆರೆಯೋದಿಲ್ಲ. ಈತ Narendramodi ಯನ್ನು ಸೆಣಸಬೇಕು, ವಿರುದ್ಧ ಸೆಣಸಬೇಕು, Narendramodi ಎದುರುಗಡೆ ಪ್ರತಿಸ್ಪರ್ಧಿ ನಾನೇ ಅಂತ ತನಗೆ ತಾನೇ ಪರಿಭಾವಿಸಿದಂಥ ಎರಡನೆಯ ವ್ಯಕ್ತಿ Kchandrashekarrao. ಇವತ್ತು ರಾಜಕಾರಣದಲ್ಲಿ ಅವರ ಹೆಸರಿಲ್ಲಾರ್ದಾಗಿ ಹೋಗಿರುವಂಥ ವ್ಯಕ್ತಿ. ಮೂರನೇದು ಇನ್ನೊಬ್ಬ ಇದ್ದಾನ, ನೈನ್ತ್ ಫೇಲು, ಆತನ ಹೆಸರು TejaswiYadav. ಆತನನ್ನು ಈ ಸಲ ಇಂಡಿ ಅಲಯನ್ಸ್ನಲ್ಲಿ ಅತಿ ಹೆಚ್ಚು ಸ್ಥಾನಗಳ ಮೂಲಕ ಆತನಿಗೆ ಕೇಂದ್ರದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸ್ಬೇಕು ಅಂತ ಅವರಪ್ಪ ಧೃತರಾಷ್ಟ್ರ ಲಾಲು ಯಾದವ್ ಇನ್ನಿಲ್ಲದ ಹಾಗೆ ಪರಿತ ಹಪಹಪಿಸ್ತಾ ಇದ್ದಂಥ ಮನುಷ್ಯ. ಮಜಾ ನೋಡಿ, Narendramodi ಅವರು ಎರಡು ನೂರ ಆರು ರ್ಯಾಲಿ ಮಾಡಿದ್ರು ಈ ಸಲ ಲೋಕಸಭಾ ಚುನಾವಣೆಯಲ್ಲಿ. ಈ TejaswiYadav ಎರಡು ನೂರ ಮೂರು ರ್ಯಾಲಿ ಮಾಡ್ತಾರೆ, ಕೇವಲ ಮತ್ತು ಕೇವಲ ಬಿಹಾರಕ್ಕೆ. ಯಾವ ರೀತಿ ಓಡಾಡ್ತಾರೆ ಅಂದರೆ, ಯಾವ ರೀತಿಯ ನಾಗಾಲೋಟ ಅಂತಂದರೆ, ಈಗ ಅಲ್ಲಿರುವಂಥ ಇಡೀ ನಲವತ್ತು ಸೀಟು ನಮ್ಮದೇ ಅನ್ನುವ ರೀತಿಯಲ್ಲಿ ಓಡಾಡ್ತಾರೆ. ಎಂಥ ಡಿಸಾ Narendramodi ಅವರ ಸರಿಸಮ ಓಡಾಡ್ಲಿಕ್ಕಾಗಲ್ಲ. ಒಂದು ನೂರ ಎರಡು ನೂರ ಮೂರು ರ್ಯಾಲಿ ಆದ ತಕ್ಷಣ ಈತ ವೀಲ್ ಚೇರಲ್ಲಿ ವೇದಿಕೆಗೆ ಬರ್ತಾನೆ, ಅನಾರೋಗ್ಯ ಅಂತ ಹೇಳ್ತಾನೆ, ಬೆನ್ನು ನೋವು ಅಂತ ಹೇಳಲಿಕ್ಕೆ ಶುರು ಮಾಡ್ತಾನೆ, ಬೇರೆ ವಿಚಾರ. ಆದರೆ ಆ ರೀತಿ ಟಕ್ಕರ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಜೈಲಿನಿಂದ ಹೋಗುವುದು ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಇವರ ಕುಟುಂಬ ಒದ್ದಾಡ್ತಾ ಇದೆ.
Land for job scam charge sheet ಈಗಾಗಲೇ ಹಾಕಿ ಆಗಿದೆ. ಯಾವ ಸಂದರ್ಭದಲ್ಲಿ ಆದರೂ ಇಡೀ ಇವರ ಕುಟುಂಬವನ್ನು, ಮೀಸಾ ಭಾರತಿ, ರಾಬ್ಡಿ ದೇವಿ, ಲಾಲು ಯಾದವ್, TejaswiYadav ಎಲ್ಲರನ್ನೂ ಜೈಲಿಗೆ ಹಾಕುವಂಥ ಸಂದರ್ಭ ಬಂದಿದೆ. ಹೋಗಲಿ, ಚುನಾವಣೆಯಲ್ಲಿ ಇಷ್ಟು ರ್ಯಾಲಿ ಮಾಡಿದ ಮೇಲೆ ಬಂದಿರುವ ಸೀಟ್ಗಳು ಎಷ್ಟು ಕೇಳಬೇಕು? ನಲವತ್ತು ಸ್ಥಾನ ಇರೋದು ಬಿಹಾರದಲ್ಲಿ. ನಲವತ್ತರಲ್ಲಿ ಒಂದು ಪಪ್ಪು ಯಾದವ್ ತಗೋತಾರೆ, ಮೂವತ್ತು ಎನ್ ಡಿ ಅಲಯನ್ಸ್ಗೆ ಬರುತ್ತೆ ಭಾರತೀಯ ಜನತಾ ಪಕ್ಷ ಮತ್ತು ನಿತೀಶ್ ಕುಮಾರ್ ಪಕ್ಷಕ್ಕೆ. ಒಂಬತ್ತು ಸ್ಥಾನಕ್ಕೆ ಇವರು ತೃಪ್ತಿ ಪಡ್ಕೋಬೇಕಾಗತ್ತೆ. ಕಾಂಗ್ರೆಸ್ ಜೊತೆ ಸೇರಿ, ಕೇವಲ ಲಾಲು ಯಾದವ್ನ ಪಕ್ಷಕ್ಕೆ ಬಂದದ್ದಲ್ಲ ಇದು. ಕಾಂಗ್ರೆಸ್ ಮತ್ತು ಇವರ ಒಕ್ಕೂಟ ಏನಿದೆಯಲ್ಲ, ಆ ಒಕ್ಕೂಟಕ್ಕೆ ಒಂಬತ್ತು ಸ್ಥಾನಗಳು ಬರ್ತವೆ. ಅಂದರೆ ಅಲ್ಲಿಗೆ ಈತನ ಹಗಲುಗನಸು ಕೂಡ ಮುಗಿದು ಹೋಯಿತು. ಇನ್ನೊಬ್ಬ ವ್ಯಕ್ತಿ ಭಾರತೀಯ ಜನತಾ ಪಕ್ಷದಲ್ಲಿದ್ದೇ ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ದೊಡ್ಡ ಕಳಂಕವನ್ನು ತಂದಿಟ್ಟಂಥ ಮನುಷ್ಯ, ಆತನ ಹೆಸರು Ajitpawar. ಈತ ಎಂಥ ದುರಹಂಕಾರ, ಎಂಥ ಭ್ರಷ್ಟ ಅಂದರೆ, ಮಹಾರಾಷ್ಟ್ರದಲ್ಲಿ ಅತಿ ಭ್ರಷ್ಟಾಚಾರ ಮಾಡಿದಂಥ ಯಾವುದಾದ್ರೂ ದಾಖಲೆಯನ್ನು ಹುಡುಕಿದರೆ ಮೊಟ್ಟ ಮೊದಲು ಸಿಗುವಂಥ ವ್ಯಕ್ತಿಯೇ ಈ Ajitpawar. ಯಾವ ಕಾರಣಕ್ಕೆ ಈತನನ್ನು ಭಾರತೀಯ ಜನತಾ ಪಕ್ಷದ ಅಲ್ಲಿ ಮಹಾಯುತಿ ಕೂಟ ಅಂತಾರೆ, ಅವ್ರದ್ದು ಮಹಾವಿಕಾಸ್ ಅಘಾಡಿ, ಕಾಂಗ್ರೆಸ್ಸು, ಶಿವಸೇನೆ ಮತ್ತು ಎನ್ ಸಿ ಪಿದು ಶರದ್ ಪವಾರ್ದು, ಇವ್ರದ್ದು ಮಹಾಯುತಿ ಅಂತ ಇವ್ರದ್ದು. ಇದರಲ್ಲಿ ಶಿವಸೇನೆಯ ಏಕನಾಥ್ ಶಿಂದೆ ಇದ್ದಾರೆ, ದೇವೇಂದ್ರ ಫಡ್ನವೀಸ್ ಇದ್ದಾರೆ, Ajitpawar ಇದ್ದಾರೆ. ಇವರ ಗ್ರೂಪ್ ಮಹಾಯುತಿ ಅಂತ. ಸರಿ, ಸರ್ಕಾರ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈತನನ್ನು ತಂದು ಕೂಡಿಸಿದ್ರು ಸೆಂಟ್ರಲ್ ಗೌರ್ಮೆಂಟ್ನವರು, ಭಾರತೀಯ ಜನತಾ ಪಕ್ಷದವರು, ಅಜಿತ್ ಪವಾರ್ನನ್ನು. Ajitpawar ಏನೋ ದೊಡ್ಡದಾಗಿ ಸಾಧನೆ ಮಾಡಿಬಿಡ್ತಾನೆ, ಶರದ್ ಪವಾರ್ದೇನೋ ನಡೆಯಲ್ಲ, ಚಾಚಾ ಭತೀಜ ಒಳಗಡೆ ಚಾಚಾ ಡಮ್ಮಿ ಭತೀಜಾನೇ ಪಕ್ಷವನ್ನು ನಡ್ಸ್ಕೊಂಡ್ ಬಂದಿದ್ರು ಅಂತ ಎಲ್ಲರೂ ಪರಿಭಾವಿಸಿದ್ವಿ. ಏನು ಈತನ ಜೊತೆ ಸಂಘಟನೆ ಜೊತೆಗಿದೆ, ಗ್ರೌಂಡ್ ಲೆವೆಲಲ್ಲಿ ಓಡಾಡ್ತಾನೆ, ಶರದ್ ಪವಾರ್ ಏನು ಮಾಡ್ತಾರೆ, ಏನು ಮಾಡಲ್ಲ ಅಂತ. ಚುನಾವಣೆ ಬಂತು, ಬಂದಾದ್ಮೇಲೆ ನಾಲ್ಕು ಸೀಟಲ್ಲಿ ಒಂದು ಸೀಟನ್ನು ಗೆದ್ಕೊಂಬರ್ತಾರೆ, ಒಂದೇ ಒಂದು ಸೀಟ್. ಆ ಒಂದು ಸೀಟ್ಗೆ ಇವ್ರಿಗೆ ಕ್ಯಾಬಿನೆಟ್ ರ್ಯಾಂಕ್ ಮಿನಿಸ್ಟ್ರಿ ಕೊಡಬೇಕಂತೆ. ಸ್ವತಃ ಹೆಂಡತಿನ ಚುನಾವಣೆ ನಿಲ್ಲಿಸ್ತಾರೆ, ಹೆಂಡತಿ ಸೋತೋಗ್ತಾರೆ ಸುನೇತ್ರ. ಆಕೆಯನ್ನು ಇವನ ರಾಜಕೀಯ ಹಿತಾಸಕ್ತಿಗಳು ಹೇಗಿರ್ತವೆ ಅಂದರೆ, ಆಕೆಯನ್ನು ರಾಜ್ಯಸಭಾ ಸದಸ್ಯತ್ವ ಮಾಡಬೇಕು ಅನ್ನುವಂಥ ಹಪಹಪಿ ಮನುಷ್ಯನಿಗೆ. ಯಾವ ಏಕ ಅಜಿತ್ ಪವಾರ್ನ ಅಗತ್ಯವೇ ಇರಲಿಲ್ವೋ ಅಂತ ಅಜಿತ್ ಪವಾರ್ನ ಜೊತೆಗೆ ತಗೊಂಡು ಪ ಪರಿಸ್ಥಿತಿ ಹೇಗಾಗುತ್ತೆ ಭಾರತೀಯ ಜನತಾ ಪಕ್ಷ ಮತ್ತು ಇವರ ಒಕ್ಕೂಟದ್ದು ಅಂದರೆ, ಯಾಕೆ ವಾಷಿಂಗ್ ಮಷಿನ್ ಅನ್ನುವಂಥ ಹೆಸರು ಬರುತ್ತೆ. ಇವತ್ತು Ajitpawar ಮತ್ತು ಶರದ್ ಪವಾರ್ನ ನೋಡಿದರೆ, ಯಾವ Ajitpawar ನಾನು ಈ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆ ತರುವುದರಲ್ಲಿ ನಂದು ಒಂದು ಪಾಲು ಇರುತ್ತೆ ಅಂತ ಪರಿಭಾವಿಸಿ ಲೋಕಸಭಾ ಚುನಾವಣೆಯಲ್ಲಿ ಓಡಾಡಿದಂಥ ಮನುಷ್ಯ ಆಯ್ತಾ. ಶರದ್ ಪವಾರ್ನ ಲಿಸ್ಟಲ್ಲೇ ಇಟ್ಕೊಂಡಿರಲಿಲ್ಲ. ಶರದ್ ಪವಾರ್ ಈ ಬಾರಿ ಸೋತು ಸುಣ್ಣ ಆಗ್ತಾರೆ ಅಂತ ಎಲ್ಲ ಪರಿಭಾವಿಸಿದ್ವಿ. ನೋಡಿದ್ರೆ Ajitpawar ಸೋತು ಸುಣ್ಣ ಆದರು, ಶರದ್ ಪವಾರ್ ಮುಂದ್ಗಡೆ ಹೋದರು.
ಚಾಚಾ ಭತೀಜ ಒಳಗಡೆ ಚಾಚಾ ಮುಂದೆ ಹೋದರು, ಭತೀಜ ಬಿದ್ದು ಹೋದರು. ಈ ಬಾರಿಯ ಚುನಾವಣೆ ಯಾರ್ಯಾರು ಹಗಲುಗನಸು ಕಾಣ್ತಾ ಇದ್ರು ಅವರಿಗೆಲ್ಲ ನಿಮ್ಮ ನಿಮ್ಮ ಸ್ಥಾನಮಾನವೇ ಅಂತೂ ಸ್ಪಷ್ಟವಾಗಿ ಕಾಲ ತೋರಿಸಿಕೊಟ್ಟಿದೆ. ಯಾರು ಜನರ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ, ಯಾರು ದುರಹಂಕಾರದಿಂದ ಮೆರೀತಾರೋ, ಯಾರು ನಂಜನ್ನು ಕಾರ್ತಾರೋ, ವಿಷ ಕಾರುವ ಮೂಲಕ ರಾಜಕಾರಣ ಮಾಡ್ತೀವಂತ ಪರಿಭಾವಿಸ್ತಾರೋ ಅವ್ರು ಯಾರಿಗೂ ಯಶಸ್ಸಿಲ್ಲ ಅಂತ ಈ ಬಾರಿಯ ಚುನಾವಣೆ ಹೇಳಿದೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಪ್ರಯಾಸಕರ ಕೆಲಸ. ನಮಸ್ಕಾರ.